Hey guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ವಿನಮ್ಮ ಮತ್ತು ನಾನು ವಾಕ್ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಒಂದು ರೌಂಡು ನಿಮಗೆ ಫಾಲ್ ಕಲರ್ ಕೂಡ ಸ್ಟಾರ್ಟ್ ಆಗಿದೆಯಾ ಇಲ್ವಾ ಅನ್ನೋದನ್ನು ತೋರಿಸೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಜನ ಕೇಳ್ತಾಯಿದ್ರು, Big Boss ನ ನೋಡ್ತೀರಾ ನೀವು ಅಂತ. ಎಸ್, ನಾವು Sudeep ಫ್ಯಾನ್. ನಾವು Big Boss ನ ನೋಡದೇ ಇರೋಕ್ಕೆ ಸಾಧ್ಯನೇ ಇಲ್ಲ. ಸುದೀಪ್ಗೋಸ್ಕರ ನಾವು ನೋಡ್ತೀವಿ. ಈಗ ಸೆಪ್ಟೆಂಬರ್ ಮಂತ್ ಆಗಿರೋದ್ರಿಂದ ಫಾಲ್ ಕಲರು ಸ್ಟಾರ್ಟ್ ಆಗೋದಕ್ಕೆ ಇನ್ನೇನೋ ಶುರುವಾಗಿದೆ. ಎಲ್ಲ ಸ್ಟೇಟ್ಗಳಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಆಗಿದೆ. ಕೆಲವೊಂದು ಸ್ಟೇಟ್ಗಳಲ್ಲಿ ಆಲ್ರೆಡಿ ಕಂ ಕಂಪ್ಲೀಟಾಗಿ ಫಾಲ್ ಕಲರ್ ಸ್ಟಾರ್ಟ್ ಆಗಿದೆ. ಈ ಸ್ಟೇಟಲ್ಲಿ ಅಂದರೆ ಇಲಿನಾಯ್ ಸ್ಟೇಟಲ್ಲಿ ಇನ್ನೂ ಫಾಲ್ ಕಲರ್ ಸ್ಟಾರ್ಟ್ ಆಗಿಲ್ಲ. ಅಕ್ಟೋಬರ್ ಮಂತಿಗೆ ಸ್ಟಾರ್ಟ್ ಆಗುತ್ತೆ ಅಂತ ರಿಪೋರ್ಟ್ಗಳು ಹೇಳ್ತಾ ಇದೆ. ತುಂಬ ಜನ ಕೇಳ್ತಾಯಿದ್ರು ನಮಗೆ ಫಾಲ್ ಕಲರ್ ವೀಡಿಯೋನ ತೋರಿಸಿ ಮತ್ತು ಫಾಲ್ ಕಲರ್ ಏರಿಯಾಸು ಯಾವುದು ಚೆನ್ನಾಗಿರುತ್ತೆ ಅಂತ. ನಾವು ನೆಕ್ಸ್ಟ್ ಮಂತ್ ಒಂದು ಟ್ರಿಪ್ಪನ್ನು ಪ್ಲ್ಯಾನ್ ಮಾಡಿದ್ದೀವಿ. ಫಾಲ್ ಕಲರ್ಗೆ ನಾವು ವಿಸ್ಕಾನ್ಸಿನ್ಗೆ ಹೋಗೋಣ ಅಂತ. ವಿಸ್ಕಾನ್ಸಿನ್ ಫಾಲ್ ಕಲರ್ಗೆ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ನನಗೆ ತುಂಬ ಇಷ್ಟ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನೀವು ನೋಡ್ಬೋದು. ಏರ್ಪೋರ್ಟ್ ಹತ್ರ ಇರೋದ್ರಿಂದ ಫ್ಲೈಟ್ಗಳು ಟೇಕಪ್ ಆಗೋದು, ಲ್ಯಾಂಡ್ ಆಗೋದು ನೋಡ್ತಾನೆ ಇರ್ಬೋದು. ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ವಿನಮ್ಮ ಅಂತೂ ಫ್ಲೈಟ್ಗಳು ಲ್ಯಾಂಡ್ ಆಗೋದನ್ನು ಎಂಜಾಯ್ ಮಾಡ್ತಾ ಇರ್ತಾಳೆ. ಈಗ ಒಂದೆರಡು ಮೂರು ಫ್ಲೈಟ್ಗಳು ಲ್ಯಾಂಡ್ ಆಗಿದ್ದನ್ನು ನೋಡಿ ಖುಷಿ ಪಡ್ತಾ ಇದ್ದಾಳೆ. ವಾಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವಳೇ ನಡೀತಾ ಇದ್ದಾಳೆ. ಸ್ಟ್ರೋಲರಿಂದ ಕೆಳಗಡೆ ಇಳಿದು ಅವಳೇ ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷದಿಂದ ಹತ್ತು ನಿಮಿಷದವರೆಗೂ ನಡೀತೀನಿ ಅಂತ ಹೇಳ್ಬಿಟ್ಟು ನಡ್ಕೊಂಡು ಬಂದ್ಲು. ಸೊ ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹೊಸಬ್ರು ನೀವು ಯಾರಾದರೂ ಚಾನಲ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.